ಎಷ್ಟೇ ದುಡಿಮೆ ಮಾಡಿದ್ರೂ, ನಾವು ಎಷ್ಟೇ ಕಷ್ಟಪಟ್ರೂ ಜೀವನದಲ್ಲಿ ಏಳಿಗೆ ಆಗ್ತಾಯಿಲ್ಲ. ನಮಗೆ ಕೆಟ್ಟ ದೃಷ್ಟಿ ಭಾಳ ಇದೆ, ಸುತ್ತಮುತ್ತ ಶತ್ರುಗಳು ತುಂಬ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಒಂದು ಸಣ್ಣ ಪರಿಹಾರನ ನಾನು ಹೇಳ್ತೀನಿ. ನಾನಿಲ್ಲೇನೋ ಏನಂತ ಹೇಳಿದ್ರೆ ಏನೋ ನೋಡ್ಕೊಂಬಂದು ಹೇಳೋದಾಗಿರ್ಬೋದು ಅಥವಾ ನಾನು ಜ್ಯೋತಿಷ್ಯ ಹೇಳ್ತೀನಿ, ಆ ಥರದ್ದು ಏನೂ ಇಲ್ಲ. ಸೊ ಎಷ್ಟೋ ವಸ್ತುಗಳು ನಮ್ಮ ಸುತ್ತಮುತ್ತನೇ ಇರ್ತವೆ, ಚಿಕ್ಕ ಚಿಕ್ಕ ಉಪಾಯಗಳು ನಮಗೆ ಗೊತ್ತಿರೋದಿಲ್ಲ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇದ್ರ ಬಗ್ಗೆ ಯಾರನ್ನು ಅನ್ಯತೆ ಭಾವಿಸೋದು ಬೇಡ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಾನು ಶಾಪಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹಿಂದೆ ಮುಂದೆ ಸಾಮಾನೆಲ್ಲ ಕಾಣ್ತಾ ಇರುತ್ತೆ. ಸೊ ಕೆಲವೊಂದು ಟೈಮ್ ನಾನು ಆ ಕಡೆನೂ ನೋಡಬೇಕಾಗುತ್ತೆ, ಎಲ್ಲೋ ನೋಡ್ಕೊಂಡು ವಿಡಿಯೋ ಮಾಡ್ತಾರೆ ಅಂತ ದಯವಿಟ್ಟು ಭಾವಿಸಬೇಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಏನಂತ ಹೇಳಿದ್ರೆ ನಾನು ಈ ಒಂದು ಚಿಕ್ಕ ಉಪಾಯ ಅಂತ ಹೇಳಿದ್ದೆ. ಅದನ್ನು ಹೇಳೋದಕ್ಕಿಂತ ಮುಂಚೆ ನಾನು ಒಂದಷ್ಟು ವಿಚಾರಗಳನ್ನು ಹೇಳ್ತೀನಿ. ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ಇವತ್ತು ನಾನು ಏನೋ ನಾಳೆ ತಗೋಬೇಕಾಗಿರುತ್ತೆ, ಅದನ್ನ ಏನು ಮಾಡ್ತಾರೆ, ನಮಗೆ ತುಂಬ ಕ್ಲೋಸ್ ಇರೋರಿಗೆ, ನಮ್ಮ ಅಕ್ಕಪಕ್ಕ ಮನೆಯವರಿಗೆ ನಾನು ನಾಳೆ ಇಂಥ ವಸ್ತು ತೊಗೊಂಡು ಬರ್ತೀನಿ ಅಂತ ನಾವು ಹೇಳ್ತೀವಿ. ಎಕ್ಸಾಂಪಲ್, ಒಂದು ಗಾಡಿನೇ ಆಗಿರ್ಬೋದು ಅಥವಾ ಒಂದು ಗೋಲ್ಡೇ ಆಗಿರ್ಬೋದು, ತೊಗೊಂಬರ್ತೀವಿ ಅಂತ ಹೇಳ್ತೀವಿ. ನಾವು ದುಡ್ದಿರ್ತೀವಿ, ನಾವು ಕಷ್ಟಪಟ್ಟಿರ್ತೀವಿ. ಅವ್ರೇನಂತಾರೆ ಹೇಳಿ, ಎಲ್ಲಿಂದನೋ ಬರುತ್ತೆ, ಎಲ್ಲಿಂದನೋ ಮಾಡ್ತಾರೆ, ಇಷ್ಟು ದುಡ್ಮೇಲೆ ಇಷ್ಟು ಮಾಡೋಕ್ಕಾಗುತ್ತಾ ನೋಡ್ಬಿಟ್ಟು ಕೊಂಕು ಮಾತಾಡ್ತಾರೆ, ಹೊಟ್ಟೆ ಉರ್ಸ್ಕೊತಾರೆ. ಸೊ ಅವ್ರು ಮನುಷ್ಯನ ಕಣ್ಣಿಗೆ ಕಲ್ಲೇ ಕರಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಿದ್ದಾಗ ಅವರ ಒಂದು ಮಾತಿನಿಂದ ಅಸ್ತು ದೇವತೆಗಳು ನಮ್ಮ ಸುತ್ತ ಅಸ್ತು ಅಂತಿರ್ತಾರಂತ. ಅವ್ರು ಯಾವ ಮಾತಿಗೆ ಅಸ್ತು ಅಂತಾರೆ ಅಂತ ಗೊತ್ತಿಲ್ಲ. ಕೆಲವೊಂದು ಟೈಮಲ್ಲಿ ನಾವು ಅಂದ್ಕೊಂಡಿರ್ತೀವಿ ನಾಳೆಗೆ ಕೆಲಸ ಆಗಬೇಕು, ನಾಳೆ ನಾನು ಇದನ್ನು ತೊಗೋಬೇಕು ಅಂದ್ಕೊಂಡಾಗಲೂ ನಮಗೆ ತೊಗೊಳಕ್ಕೆ ಆಗೋದಿಲ್ಲ. ಸೊ ಹಾಗಿದ್ದಾಗ ನಾವೇನು ಮಾಡಬೇಕು ಅಂತ ಹೇಳಿದರೆ, ಯಾವುದನ್ನೇ ಆಗಲಿ ನಾವು ಮಾಡ್ತಕ್ಕಂಥ ಕೆಲಸನ ಕೆಲಸ ಆದಮೇಲೆ ಹೇಳ್ಬೇಕು. ಇವತ್ತಿನ ಕಾಲದಲ್ಲಿ ಯಾರನ್ನೂ ನಂಬೋಕ್ಕಾಗಲ್ಲ, ನಾವು ಈ ಕೈನ ಈ ಕೈನೇ ನಂಬೋಕ್ಕಾಗಲ್ಲ. ಸೊ ಹಾಗಿದ್ದಾಗ ನಮ್ಮ ಹಿಂದೆ ಮುಂದೆ ಇರೋರು, ನಮ್ಮ ಅಕ್ಕಪಕ್ಕ ಇರೋರೇ ಹಿತಶತ್ರುಗಳೇ ಜಾಸ್ತಿ. ಹೊರಗೆ ದೂರ ಗೊತ್ತಿಲ್ಲದೆ ಇರೋರು ಅನ್ನೋದಕ್ಕಿಂತ ನಮ್ಮ ಜೊತೆಗೆ ಇದ್ದು ನಮಗೆ ಕೆಡುಕನ್ನು ಬಯಸುವಂಥ ಹಿತಶತ್ರುಗಳು ತುಂಬ ಜನ ಇದ್ದಾರೆ. ಸೊ ಅವರಿಂದ ನಾವು ಹೇಗೆ ಎಚ್ಚರಿಕೆಯಿಂದ ಇರಬೇಕು ಅಂತೇಳಿದ್ರೆ, ನಾವು ಏನೇ ಒಂದು ಕೆಲಸ ಕಾರ್ಯ ಮಾಡಿದ್ರು, ಯಾವುದೇ ಒಂದು ಹೊಸ ಉದ್ಯಮ, ಯಾವುದೇ ಒಂದು ಹೊಸ ಕಾರ್ಯಕ್ಕೆ ನಾವು ಕೈ ಹಾಕಿದ್ರೂ ಅದು ಆದ ನಂತರನೇ ಹೇಳಬೇಕಾಗುತ್ತೆ. ಯಾರ ಒಂದು ಕಣ್ಣು ದೃಷ್ಟಿ ಬಿತ್ತು ಅಂತ ಹೇಳಿದರೆ, ಅವ್ರ ಮನಸ್ಸಿಂದ ಏನಾದರೂ ಅಂದರು ಅಂತ ಹೇಳಿದರೆ ಅದು ನಿಜವಾಗ್ಲೂ ಆಗೋದಿಲ್ಲ. ಈ ಥರದ್ದು ತುಂಬ ನಾವು ಅನುಭವಿಸಿರ್ತೀವಿ. ಸೊ ಇದಕ್ಕೆಲ್ಲ ಚಿಕ್ಕ ಚಿಕ್ಕ ಪರಿಹಾರಗಳು ನಮ್ಮ ಸುತ್ತಮುತ್ತನೇ ಇರ್ತವೆ, ನಮ್ಮ ಅಡುಗೆ ಮನೆಯಲ್ಲೇ ಇರ್ತವೆ. ನಾವೇನು ಮಾಡ್ತೀವಿ, ಯಾರೋ ಹೇಳಿದರು ಅಂತ ಆ ಜ್ಯೋತಿಷ್ಯರು ಈ ಜ್ಯೋತಿಷ್ಯರು ಅಂತ ಹೋಗ್ತೀವಿ, ಆ ದೇವರು ಈ ದೇವರು ಅಂತ ಹೋಗ್ತೀವಿ. ಸೊ ಮೊದಲನೇದಾಗಿ ತಿಳ್ಕೊಳ್ಳಿ, ಇದು ನನ್ನ ಒಂದು ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾವು 1000 ದೇವರಿಗೆ ಹೋಗೋದಕ್ಕಿಂತ ಮನೆ ದೇವರು ಲೇಸು ಅಂತ ಹೇಳ್ತಾರೆ. ನೀವು ಎಲ್ಲೇ ಹೋಗಿ ಯಾವ ದೇವರಿಗೆ ಹೋಗಿ, ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರೆ, ದೇವರು ಒಬ್ಬನೇ. ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಮುಂಚೆ ನಮ್ಮ ಮನೆ ದೇವರ ಪೂಜೆಯನ್ನು ಮಾಡಬೇಕು. ಮನೆಗಳಲ್ಲಿ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ಅಂದರೆ ನಮ್ಮ ಅಜ್ಜಿನ 114 ವರ್ಷ ಬದುಕಿದ್ರು ನಮ್ಮ ಅಜ್ಜಿ. ಅವ್ರು ಹೇಳ್ತಾ ಇದ್ರು, ಏನಾದರೂ ಕಾಡಾಟ ಆಯಿತು ಅಂತ ಹೇಳಿದರೆ ನಾವು ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ ನಾವು ಮನೆ ದೇವರ ಪೂಜೆಯನ್ನು ಮಾಡಬೇಕು. ಮನೆ ದೇವರಿಗೆ ಅಮಾವಾಸ್ಯೆ ಹುಣ್ಣಿಮೆ ದಿನಾ ಹೋಗ್ಲಿಕ್ಕಾಗಿಲ್ಲ, ವಾರ ವಾರ ಹೋಗ್ಲಿಕ್ಕಾಗಿಲ್ಲ ಅಂತ ಹೇಳಿದ್ರು ಹಬ್ಬ ಹರಿದಿನಗಳಲ್ಲಿ ಹೋಗೋದು ಬೇರೆ ಆಗುತ್ತೆ. ಈ ಥರ ಏನಾದರೂ ಕಾಡಾಟ ಇದ್ದಾಗ ನಾವು ಏನು ಮಾಡಬೇಕು ಅಂದರೆ, ಅಮಾವಾಸ್ಯೆಗೆ ಒಂದ್ಸಲ, ಹುಣ್ಣಿಮೆಗೆ ಒಂದ್ಸಲ ದೇವ್ರಿಗೆ ಹೋಗಬೇಕು. ಇಲ್ಲ ಅದೂ ಆಗಲಿಲ್ಲ, ತುಂಬ ದೂರ ಇದೆ ಅಂತ ಹೇಳಿದರೆ ಬೆಳಗಿನ ಜಾವ ಎದ್ದು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ತುಂಬ ಜನದ ಒಂದು ಕಮೆಂಟ್ಗಳನ್ನು ನಾನು ನೋಡ್ತಾ ಇರ್ತೀನಿ, ನಮಗೆ ಅದಾಗಿದೆ ಇದಾಗಿದೆ, ಮನೆಯಲ್ಲಿ ಕಾಡಾಟ ಇದೆ ಅಂತ ಹೇಳಿದರೆ ಪರಿಹಾರ ಎಲ್ಲದೂ ನಮಗೆ ನಮ್ಮ ಹತ್ರನೇ ಇರುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ನನ್ನ ಸಿಂಪಲ್ ಸಿಂಪಲ್ ಒಂದು 4-5 ಟಿಪ್ಸನ್ನ ನಾನು ಹೇಳ್ತೀನಿ. ಇದು ಒಂದನೇದು ಏನಂತ ಹೇಳಿದ್ರೆ, ನಿಮಗೆ ತುಂಬ ಕಾಡಾಟ ಆಗ್ತಾಯಿದೆ ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಮನೆಯ ದೇವರನ್ನು ಪೂಜೆಯನ್ನು ಮಾಡಿ. ಪೂಜೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು, ದೇವ್ರ ಪೂಜೆ ನೀವು ಹೇಗೆ ಮಾಡಿದರೂ ದೇವರು ಅದನ್ನು ಒಪ್ಕೊತಾರೆ. ಯಾವ ದೇವರು ನೀನು ಉಪವಾಸ ಮಾಡಬೇಕು ಹೀಗೆ ಮಾಡಬೇಕಂತ ಹೇಳೋದು ಅದು ಸೆಕೆಂಡರಿ. ಬಟ್ ನಮಗೇನು ಇದೆ ಅದನ್ನು ಬೇಡ್ಕೊಂಡು ನಾವು ದೇವರ ಹತ್ರ ಮನೆ ಪೂಜೆಯನ್ನು ಮಾಡಿ. ಸೊ ಅದಾದ ನಂತರ ಎರಡನೇದು ಏನಪ್ಪ ಅಂತ ಹೇಳಿದ್ರೆ ತುಂಬ ಇಂಪಾರ್ಟೆಂಟು, ಒಂದು ನೆಗೆಟಿವ್ ಎನರ್ಜಿ ಇರುತ್ತೆ ಅಥವಾ ಯಾರೋ ಒಂದು ಏನೋ ಮಾಡೋಕ್ಕಿರ್ತಾರೆ, ನಮ್ಮ ಮನೇಲಿರುತ್ತೆ, ಅಥವಾ ಒಂದು ಏನಂತ ಹೇಳಿದ್ರೆ ಆತ್ಮಗಳು ಕಾಡಾಟ ಇರ್ಬೋದು. ಸೊ ಇದೆಲ್ಲನೇ ಇರುತ್ತೆ. ನೀವೇನು ಮಾಡಬೇಕು ಅಂದರೆ ತಪ್ಪದೇ ಧೂಪ ಅಂದರೆ ಲೋಬನ ಹಾಕಬೇಕು ಬೆಳಗ್ಗೆ ಮತ್ತು ಸಂಜೆ. ಸಂಜೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ 6 ಗಂಟೆ ಅಥವಾ 6 ಗಂಟೆ ನಂತರ ನಾವು 6:15 ಒಳಗಡೆನೇ ಹಾಕಬೇಕು. ಮತ್ತು ಬೆಳಗ್ಗೆ ಎರಡೂ ಹೊತ್ತು ನೀವು ಲೋಬನ ಹಾಕ್ತಾ ಬನ್ನಿ. ಯಾರ ಮನೇಲಿ ನೆಗೆಟಿವ್ ಎನರ್ಜಿ ಇದೆ, ನನಗೆ ತುಂಬ ಕಾಡಾಟ ಆಗುತ್ತೆ ಅಂತೀರ, ನಿಮಗೆ 15 ದಿನದಲ್ಲಿ ನಿಮಗೆ ಖಂಡಿತವಾಗ್ಲೂ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ ಸ್ನೇಹಿತರೆ. ಅದಾದ ನಂತರ ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಸ್ಫಟಿಕದ ಬಗ್ಗೆ ತಿಳಿಸಿದ್ದೀನಿ. ಆ ಒಂದು ಸ್ಫಟಿಕದಿಂದ ನಾವು ಎಷ್ಟೋ ಉಪಾಯಗಳನ್ನ ಕಂಡುಕೋಬೋದು. ನಾವು ಸಾವಿರಾರು ರೂಪಾಯಿ ಕೊಟ್ಟು ಯಾವುದ್ಯಾವುದೋ ದೇವ್ರಿಗೆ ಹೋಗಿ ಏನೇನೋ ಮಾಡಿಕೊಂಡು ಯಂತ್ರ ತಂತ್ರ ಎಲ್ಲ ಮಾಡ್ಕೊಂಡು ಬರ್ತೀವಿ. ಬಟ್ ಅದ್ರ ಬಗ್ಗೆ ಎಲ್ಲ ನನಗೆ ಖಂಡಿತವಾಗ್ಲೂ ನಂಬಿಕೆ ಇಲ್ಲ. ಯಂತ್ರ ತಂತ್ರದ ಬಗ್ಗೆ ನನಗೆ ನಂಬಿಕೆ ಇಲ್ಲ ಸ್ನೇಹಿತರೆ. ನನಗೇನು ನನ್ನ ಅನ್ನಿಸುತ್ತೋ, ನನಗೆ ಹಿರಿಯರು ಏನು ಹೇಳಿದಾರೋ ನಾನು ಅದನ್ನೇ ಪಾಲಿಸೋದು. ಅದು ಬಿಟ್ಟು ನನಗೆ ಯಾರೋ ಏನೋ ಹೇಳ್ತಾರೆ ಏನೋ ಬಿಡ್ತಾರೆ ಅಂದರೆ ನಾನು ಖಂಡಿತವಾಗ್ಲೂ ನಂಬೋದಿಲ್ಲ. ಒಂದು ಕಾಲದಲ್ಲಿ ನಾವು ತುಂಬ ಕೆಳಮಟ್ಟಕ್ಕೆ ಹೋಗಿ ಊಟ ಇಲ್ಲದೆ ಇರೋ ಒಂದು ವಾರ ಗಂಟಲೆ ನಾವು ಉಪವಾಸ ಇರೋಂಥ ಪರಿಸ್ಥಿತಿನೂ ಎದುರಿಸ್ಬಂದು ಇವತ್ತು ಈ ಮಟ್ಟಕ್ಕೆ ನಿಂತಿದ್ದೀನಿ, ಒಂದು ಉದ್ಯಮ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ ನಾನು ದೇವರ ಮೇಲೆ ಇಟ್ಟಿರೋ ನಂಬಿಕೆ. ಮತ್ತು ನಾನು ಇದು ಕೇಳಿಸೋದಾಗಿರ್ಬೋದು, ಹೇಳಿಸೋದಾಗಿರ್ಬೋದು, ಅವ್ರ ಹತ್ರ ಹೋದೆ ನನ್ನ ಭವಿಷ್ಯ ಹೇಗಿದೆ, ನಾನು ಇಲ್ಲಿವರೆಗೂ ಮಾಡಿಲ್ಲ, ನನಗೆ ಅದ್ರ ಬಗ್ಗೆ ನಂಬಿಕೆನೇ ಇಲ್ಲ. ನಾನು ನಂಬೋದೊಂದೇ ದೇವರನ್ನು ನಂಬ್ತೀನಿ. ಮನೆ ದೇವ್ರಿಗೆ ಹೋಗ್ತೀನಿ ಏನಾದರೂ ಕಷ್ಟ ಬಂದರೆ, ಸೊ ಅಭಿಷೇಕ ಮಾಡಿಸ್ತೀನಿ. ಅದು ಬಿಟ್ಟರೆ ನನಗೆ ಅಯ್ಯಪ್ಪ ಸ್ವಾಮಿ, ರಾಯರು, ಸೊ ಈ ಒಂದಷ್ಟು ದೇವರುಗಳಿಗೆ ನಾನು ನಡ್ಕೊತೀನಿ. ಅದು ಬಿಟ್ಟು ನಾನು ಎಲ್ಲೂ ಕೇಳಿಸೋಂಥದ್ದು ಮಾಡೋದಿಲ್ಲ. ಈ ಸಣ್ಣ ಪುಟ್ಟ ಏನು ರೆಮಿಡಿಗಳಿದಾವಲ್ಲ ಅದನ್ನು ನಾನು ಮಾಡ್ಕೊತೀನಿ. ಸೊ ನಿಮಗೆ ಇನ್ನೂ ನೆಗೆಟಿವ್ ಎನರ್ಜಿ ಇದೆ, ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲಬೇಕು, ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ನಾವು ದುಡ್ದಿರೋದು ನಮಗೆ ಕೈಗೆ ಹತ್ತಬೇಕು ಅಂತೇಳಿದರೆ ಈ ಒಂದು ಸ್ಫಟಿಕ, ನಾನು ನಿನ್ನೆ ಮನೆ ಕಟ್ಟೋದನ್ನು ತೋರಿಸಿದ್ದೆ. ಈ ಒಂದು ಸ್ಫಟಿಕದ ಕಲ್ಲು ನಿಮಗೆ ಸಿಗುತ್ತೆ, ಚಿಕ್ಕ ಚಿಕ್ಕ ಕಲ್ಲನ್ನು ಸಿಗುತ್ತೆ ನಿಮಗೆ, ದೊಡ್ಡ ಕಲ್ಲನ್ನು ಸಿಗುತ್ತೆ. ಸೊ ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದರೆ, ನೀವು ನೆಲ ಒರೆಸ್ಬೇಕಾದ್ರೆ ಒಂದು ಬಕೆಟಲ್ಲಿ ಮುಂಚೆನೇ ನೀವು ಒಂದು ಪಾತ್ರೆಯಲ್ಲಿ ಒಂದು ಸ್ಫಟಿಕನ ಪುಡಿ ಮಾಡಿ ಹಾಕ್ಕೊಂಡು ಕಾಯಿಸ್ಕೊಳ್ಳಿ. ಅದು ಮೆಲ್ಟ್ ಆಗುತ್ತೆ. ಮೆಲ್ಟ್ ಆದಮೇಲೆ ನೀವೇನು ಮಾಡಿ ಆ ನೀರನ್ನು ಬಕೆಟಲ್ಲಿ ಹಾಕ್ಕೊಂಡು ನೀವು ನೆಲನ ಒರೆಸ್ತಾ ಬನ್ನಿ. ನೆಗೆಟಿವ್ ಎನರ್ಜಿ ಅನ್ನೋದು ತುಂಬಾ ಹೋಗುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನೀವು ಇದನ್ನು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ನಾವು ಇಂಥದ್ದೇ ಜಾತಿ ಧರ್ಮ ಅಂತ ಏನಿಲ್ಲ. ಈ ಒಂದು ಸ್ಫಟಿಕದಿಂದ ತುಂಬ ಆಯುರ್ವೇದದಲ್ಲೂ ನಮಗೆ ತುಂಬಾ ಏನಂತೇಳಿದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಉಪಯೋಗಗಳಿದ್ದಾವೆ. ಅದೇ ರೀತಿಯಾಗಿ ನಮಗೆ ವೈಜ್ಞಾನಿಕವಾಗಿಯೂ ನಾವು ಈ ಸ್ಫಟಿಕದಿಂದ ನಾವು ತುಂಬ ಉಪಯೋಗಗಳನ್ನು ಪಡ್ಕೋಬೋದು. ಮತ್ತು ಮನೆಯ ಬಾಗಿಲಿಗೆ ಸ್ಫಟಿಕವನ್ನು ಕಟ್ಟಿ ನಿಮಗೆ ಯಾರಾದ್ರೂ ಇವ್ರು ಏನಪ್ಪ ಹಾಳಾಗಲಿ ಅಂದ್ಕೊಂಡು ಬಂದಿರೋದ್ರು ಅವ್ರ ಬಾಗಿಲಲ್ಲೇ ಅವರ ಒಂದು ನೆಗೆಟಿವ್ ಮಾತಾಡಿರೋದೆಲ್ಲ ಬಾಗಿಲಲ್ಲೇ ಹೋಗುತ್ತೆ. ನಿಮ್ಮ ಮನೆ ಒಳಗಡೆ ಪಾಸಿಟಿವ್ ಮಾತ್ರನೇ ಒಳಗಡೆ ಬರುತ್ತೆ. ಆ ಒಂದು ಶಕ್ತಿ ಸ್ಫಟಿಕಕ್ಕೆ ಖಂಡಿತವಾಗ್ಲೂ ಇದೆ. ಹಾಗೆ ಈ ಒಂದು ಸ್ಫಟಿಕದ ಪುಡಿ ಸಿಗುತ್ತೆ ನಿಮಗೆ. ಪುಡಿ ಅಂದರೆ ಫುಲ್ಲು ಪುಡಿಯಾಗಿರೋ ಸಿಗೋದಿಲ್ಲ ನಿಮಗೆ, ಈ ಥರ ಚಿಕ್ಕ ಚಿಕ್ಕ ಕಲ್ಲುಗಳು ಸಿಗುತ್ತೆ. ಇದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿಕೊಂಡು ನೆಲಕ್ಕೆ ಹಾಕಿ ಒರೆಸ್ಕೊತಾ ಬನ್ನಿ. ಸೊ ಅದಾದ ನಂತರ ಇನ್ನೊಂದು ಪರಿಹಾರ ನಾನು ನಿಮಗೆ ಹೇಳ್ತೀನಿ. ಒಂದು ಟ್ರಾನ್ಸ್ಪರೆಂಟ್ ಬೌಲನ್ನು ತಗೊಳ್ಳಿ, ಗ್ಲಾಸಿನ ಬಟ್ಟಲನ್ನು ತಗೊಳ್ಳಿ. ಬಟ್ಟಲನ್ನು ತಗೊಂಡು ನೀವು ಶುಕ್ರವಾರ, ಗುರುವಾರ ಅಥವಾ ಯಾವುದಾದ್ರೂ ಒಂದು ಅಮಾವಾಸ್ಯೆ ದಿನ ಏನು ಮಾಡಬೇಕಂದ್ರೆ ಅದರಲ್ಲಿ ಉಪ್ಪನ್ನು ಹಾಕಿ ಅದರಲ್ಲಿ 7 ಲವಂಗವನ್ನು ಅಥವಾ 5 ಲವಂಗವನ್ನು ಕಾಣದೇ ರೀತಿಯಾಗಿಟ್ಟು ನೀವು ಎಲ್ಲಿ ಮಲಗ್ತೀರೋ ಅದನ್ನು ನೈಋತ್ಯ ಮೂಲೆಯಲ್ಲಿ ಆ ಒಂದು ಅದನ್ನು ಇಡಿ. ಅದನ್ನು ಇಟ್ಟು ಕರೆಕ್ಟಾಗಿ ನೀವೇನು ಮಾಡ್ಬೇಕಂತೇಳಿದ್ರೆ 9 ದಿನ ಆದ ನಂತರ ಅದನ್ನು ತೆಗಿಬೇಕು. ಈ ಥರ ನೀವು 1 ತಿಂಗಳು ಮಾಡಬೇಕಾಗತ್ತೆ. 9 ದಿನ ಆದ ನಂತರ ಆ ಒಂದು ಅದರಲ್ಲಿರ್ತಕ್ಕಂಥ ಉಪ್ಪನ್ನು ತೆಗೆದ್ಬಿಟ್ಟು ಆ ಉಪ್ಪನ್ನು ನೀವು ಗಿಡಕ್ಕೆ ಚೆಲ್ಲಿ, ಇಲ್ಲ ಹಾಗೇ ಹಾಕಬಾರ್ದು ಅಂದರೆ ಅದನ್ನ ಒಂದು ಬಟ್ಲಲ್ಲಿ ಹಾಕಿ ನೆನೆಲಿಕ್ಕೆ ಬಿಟ್ಟು ಆ ನೀರನ್ನು ತಗೊಂಡೋಗಿ ನೀವು ಗಿಡಕ್ಕಾದರೂ ಹಾಕಿ ಅಥವಾ ಸಿಂಕಲ್ಲಾದ್ರೂ ಹಾಕಿ ಅದನ್ನು ಚೆಲ್ಲಿಬಿಟ್ಟು ಮತ್ತೆ ಈಗೇನು ಸಂಜೆ ಟೈಮಲ್ಲೇ ಮಾಡಬೇಕು. ಮತ್ತೆ ಆ ಬೌಲನ್ನು ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಒರೆಸ್ಕೊಂಡು ಅದಕ್ಕೆ ಉಪ್ಪನ್ನು ಹಾಕಿ ಲವಂಗ ಯಾರಿಗೂ ಕಾಣಬಾರ್ದು ಆ ರೀತಿಯಾಗಿ ನೀವು ಮಾಡಿ. ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಅನ್ನೋದು ಖಂಡಿತವಾಗ್ಲೂ ಇರೋದಿಲ್ಲ. ನೀವು ಇಷ್ಟನ್ನು ಮಾಡಿ ನೋಡಿ, 15 ದಿನದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೀವೇ ಬಂದು ನನಗೆ ಕಮೆಂಟಲ್ಲಿ ತಿಳಿಸ್ತೀರಾ. 100ಕ್ಕೆ 100% ಸಕ್ಸಸ್ ಆಗಿರೋಕ್ಕಂಥ ಈ ಒಂದೆರಡು ರೆಮಿಡಿಗಳು, ಈ ಸ್ಫಟಿಕ ಆಗಿರ್ಬೋದು ಮತ್ತು ನಾವು ಕಲ್ಲುಪ್ಪಿಂದ ಒಂದು ಪರಿಹಾರ ಆಗಿರ್ಬೋದು, 100ಕ್ಕೆ 100ರಷ್ಟು ಸಕ್ಸಸ್ ಆಗಿರ್ತಕ್ಕಂಥ ರೆಮಿಡಿ ಇದೆ ಸ್ನೇಹಿತರೆ. ಸೊ ಯಾರಿಗೆಲ್ಲ ದರಿದ್ರ ಅನ್ನೋದು ಬರುತ್ತೆ, ಯಾರು ನಾವು ಬೇಡ್ಕೊಂಡು ಬಂದಿರಲ್ಲ ದೇವ್ರ ಹತ್ರ ನಮಗೆ ಹೀಗೆ ಬರಬೇಕು ಅಂತ, ನಮ್ಮ ಹಣೆಯಲ್ಲಿ ಇಂಥ ಟೈಮಿಗೆ ಇಂಥದ್ದು ಆಗಬೇಕು ಅಂತ ಬರ್ದಿರುತ್ತಲ್ವ. ಸೊ ಆ ಟೈಮನ್ನು ಯಾರನ್ನೂ ತಪ್ಸೋಕ್ಕಾಗಲ್ಲ. ಬಟ್ ಏನು ನೀರಲ್ಲಿ ಮುಳುಗೋರಿಗೆ ಹುಲ್ಕಡ್ಡೆ ಆಸರೆ ಅಂತ ಹೇಳ್ತಾರಲ್ವ, ಸೊ ಆ ರೀತಿಯಾಗಿ ನಾವು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮಾಡ್ಕೋಬೋದು ಅಂತ ಹೇಳ್ತೀನಿ. ಇದೇ ಥರದ ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.